ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ಹೀಗೊಮ್ಮೆ ಕಲ್ಪಿಸಿಕೊಳ್ಳಿ, ನೀವು Facebook ನಲ್ಲಿ ವಿಡಿಯೋಗಳನ್ನು ನೋಡುತ್ತಿರುವಿರಿ. ಒಂದು ವಿಡಿಯೋ ಮುಗಿದ ಬಳಿಕ ಮತ್ತೊಂದು ವಿಡಿಯೋ ನೇರವಾಗಿ ಬರುತ್ತೆ. ಅದರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಯಿಯೋಂ ಔರ್ ಬೆಹನೋಂ, ಭಾರತದಲ್ಲಿ ಮತ್ತೆ ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಭಾರತದಲ್ಲಿ ಮುಂದಿನ ವಾರದಿಂದ ಒಂದು ವಾರ ಲಾಕ್ಡೌನ್ ಜಾರಿಗೊಳಿಸಲಾಗುತ್ತದೆ. ಅಗತ್ಯ ದಿನಸಿ ಸಾಮಗ್ರಿಗಳನ್ನು ಮೊದಲೇ ಖರೀದಿಸಿ ಇಟ್ಟುಕೊಂಡಿರಿ ಎಂದು ಘೋಷಿಸುತ್ತಾರೆ. ಅದನ್ನು ನೋಡಿದ ತಕ್ಷಣ ಚಿಂತೆ ಶುರುವಾಗುತ್ತೆ. ಲಾಕ್ಡೌನ್ ಆಗೋದು ನಿಶ್ಚಿತ ಎಂದು ಅಗತ್ಯ ವಸ್ತುಗಳನ್ನು ಖರೀದಿಸಲು ಮುಂದಾಗುವಿರಿ ಅಲ್ವಾ? ಆದರೆ ಕೆಲ ಸಮಯದ ಬಳಿಕ ಪ್ರಧಾನಮಂತ್ರಿಗಳು ಹಾಗೆ ಏನು ಘೋಷಿಸಲಿಲ್ಲ, ಆ ವಿಡಿಯೋ ಫೇಕ್ ಎಂದು ಗೊತ್ತಾಗುತ್ತದೆ. ಇಂತಹ ಸಾವಿರಾರು ಫೇಕ್ ವಿಡಿಯೋಗಳನ್ನು ತಯಾರಿಸುವುದು ಇಂದು ಸುಲಭ. AI ಕೃತಕ ಬುದ್ಧಿಮತ್ತೆ ಬಳಸಿ ಕೇವಲ ಫೋಟೋ ಮಾತ್ರವಲ್ಲ, ವಿಡಿಯೋಗಳನ್ನು ಸೃಷ್ಟಿಸಬಹುದು. ಈ ನಿಟ್ಟಿನಲ್ಲಿ ಜನಸಾಮಾನ್ಯರಿಗೆ ಸತ್ಯ ಯಾವುದು, ಸುಳ್ಳು ಯಾವುದು ಎಂಬುದನ್ನು ಪ್ರತ್ಯೇಕಿಸುವ ಸಾಮಾನ್ಯ ಜ್ಞಾನ ಬೇಕಾಗುತ್ತದೆ. ವೀಕ್ಷಕರೇ, ಇದನ್ನೇನು ಹೊಸತು ಎಂದುಕೊಳ್ಳಬೇಡಿ ಅಥವಾ ಫೇಕ್ ವಿಡಿಯೋಗಳನ್ನು ನಾವು ಸುಲಭವಾಗಿ ಪತ್ತೆ ಹಚ್ಚಬಹುದು ಎಂದು ಭ್ರಮೆಯಲ್ಲಿ ಇರಬೇಡಿ. ಯಾಕೆಂದರೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಇಂತಹ ವಿಡಿಯೋ ಹರಿದಾಡಿವೆ ಹಾಗೂ ಅದನ್ನು ನಂಬಿ ಕೋಟ್ಯಾಂತರ ರೂಪಾಯಿಗಳನ್ನು ಕಳೆದುಕೊಂಡವರಿದ್ದಾರೆ. ಇದೇ ವರ್ಷ ಮೇ ತಿಂಗಳಿನಲ್ಲಿ ಟ್ರಂಪ್ ಹೋಟೆಲ್ ರೆಂಟಲ್ ಹೆಸರಿನ ಆ್ಯಪ್ ಮೂಲಕ ನಡೆದ ಒಂದು ಸ್ಕ್ಯಾಮ್ ಬೆಳಕಿಗೆ ಬಂದಿತ್ತು. ಅಮೆರಿಕ ಅಧ್ಯಕ್ಷರ ಫೋಟೋ ಹಾಗೂ ವಿಡಿಯೋಗಳನ್ನು AI ಮೂಲಕ ಸೃಷ್ಟಿಸಿ ಈ ಆ್ಯಪ್ನಲ್ಲಿ ಹೂಡಿಕೆ ಮಾಡಿದ್ದಾರೆ. ಅಲ್ಪಾವಧಿಯಲ್ಲೇ ಹಣವನ್ನು ದ್ವಿಗುಣಗೊಳಿಸಬಹುದು ಎಂದು ಪ್ರಚಾರಪಡಿಸಲಾಗಿತ್ತು. ಸುಮಾರು 200 ಮಂದಿ ಹೂಡಿಕೆದಾರರು ಒಟ್ಟು 2 ಕೋಟಿಗೂ ಅಧಿಕ ಮೊತ್ತವನ್ನು ಇದರಲ್ಲಿ ಹೂಡಿಕೆ ಮಾಡಿದ್ದರು. ಆದರೆ ಅವರಿಗೆ ಸತ್ಯ ತಿಳಿಯುವಷ್ಟರಲ್ಲಿ ಹಣ ಕಳೆದುಕೊಂಡಿದ್ದರು. ಇದೇ ರೀತಿ ಇನ್ಫಿ ನಾರಾಯಣಮೂರ್ತಿ, ಮುಖೇಶ್ ಅಂಬಾನಿ, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಇತ್ಯಾದಿ ಗಣ್ಯ ವ್ಯಕ್ತಿಗಳ ಡೀಪ್ ಫೇಕ್ ವಿಡಿಯೋಗಳು ಮೂಲಕ ಜನರನ್ನು ವಂಚಿಸಿದ ಘಟನೆ ದೇಶದಲ್ಲಿ ನಡೆದಿದೆ. ಹಾಗಾದರೆ ಸತ್ಯ ಸುಳ್ಳುಗಳನ್ನು ಬೇರ್ಪಡಿಸುವುದು ಹೇಗೆ? ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣುವ ಯಾವುದೇ ವಿಡಿಯೋವನ್ನು ಅಥವಾ ಯಾವುದೇ ಮಾಹಿತಿಯನ್ನು ನಂಬುವ ಮೊದಲು ಬೇರೆ ಯಾವುದಾದರೂ ಅಧಿಕೃತ ಹಾಗೂ ನಂಬಲಾರ್ಹ ಮೂಲಗಳಿಂದ ಪರಿಶೀಲಿಸಿಕೊಳ್ಳಿ. ಸುದ್ದಿಗೆ ಸಂಬಂಧಿಸಿದ ವ್ಯಕ್ತಿಯ ಸಂಸ್ಥೆಗಳ ಅಧಿಕೃತ ಜಾಲತಾಣ ಅಥವಾ ಸಾಮಾಜಿಕ ಮಾಧ್ಯಮ ಪುಟಗಳಲ್ಲಿ ಆ ಬಗ್ಗೆ ಮಾಹಿತಿ ಇದೆಯೇ ಎಂದು ಖಚಿತಪಡಿಸಿ. ಸಾಮಾನ್ಯವಾಗಿ ಫೇಕ್ ವಿಡಿಯೋಗಳಲ್ಲಿ ವ್ಯಕ್ತಿಯ ಮುಖ, ಕೈ, ಕಣ್ಣುಗಳನ್ನು ಸರಿಯಾಗಿ ಗಮನಿಸಿದಾಗ ನಿಜವೋ ಸುಳ್ಳು ಎಂದು ಗುರುತಿಸಬಹುದು. ಕೈಗಳಲ್ಲಿ ಬೆರಳಿನ ಸಂಖ್ಯೆ, ರಚನೆ ಅಷ್ಟು ನಿಖರವಾಗಿ ಇರುವುದಿಲ್ಲ. ಕಣ್ಣುಗಳ ಚಲನವಲನಗಳು ಫೇಕ್ ವಿಡಿಯೋವನ್ನು ಕಂಡುಹಿಡಿಯಬಹುದು.
ಕನ್ನಡ ಅಥವಾ ಭಾರತದ ಯಾವುದಾದರೂ ಪ್ರಾದೇಶಿಕ ಭಾಷೆಗಳಲ್ಲಿ ವಿಡಿಯೋಗಳಿದ್ದರೆ ಭಾಷಾ ಉಚ್ಚಾರದಿಂದ, ಪ್ರಸ್ತುತಿ ಶೈಲಿಯಿಂದ ಫೇಕ್ ಹೌದೋ ಅಲ್ಲವೋ ಎಂದು ತಿಳಿದುಕೊಳ್ಳಬಹುದು. ಕೆಲವೊಮ್ಮೆ ಬ್ಯಾಕ್ಗ್ರೌಂಡ್ ದೃಶ್ಯಗಳನ್ನು ಗಮನಿಸಿದಾಗ ಫೇಕನ್ನು ಪತ್ತೆ ಹಚ್ಚಬಹುದು. ಯಾವುದೇ ಮಾಹಿತಿಯನ್ನು ಇತರರಿಗೆ ಹಂಚುವ ಮುನ್ನವೂ ಎರಡು ಬಾರಿ ಯೋಚಿಸಿ. ಹಣಕಾಸು ಅಥವಾ ಹೂಡಿಕೆ ಸಂಬಂಧಿತ ವಿಡಿಯೋಗಳನ್ನು ನೋಡಿದಾಗ ಸುಲಭವಾಗಿ ಬಲೆಗೆ ಬೀಳಬೇಡಿ. ಹಿಂದೆ ಮುಂದೆ ಯೋಚಿಸದೆ ಅಪರಿಚಿತರಿಗೆ ಹಣವನ್ನು ಕಳಿಸಬೇಡಿ. Google reverse search image, Alt News ಇತ್ಯಾದಿಗಳ ಮೂಲಕ ವೈಶಿಷ್ಟ್ಯಗಳ ಮೂಲಕ ಫೇಕ್ ಹೌದೋ ಅಲ್ಲವೋ ಎಂದು ಕಂಡುಹಿಡಿಯಬಹುದಾಗಿದೆ. ಕೇಂದ್ರ ಸರ್ಕಾರದ ಹೆಸರಿನಲ್ಲಿ ಯಾವುದಾದರೂ ಸುದ್ದಿ ಹರಿದಾಡುತ್ತಿದ್ದರೆ PIB fact check ಜಾಲತಾಣ ಅಥವಾ ಸಾಮಾಜಿಕ ಮಾಧ್ಯಮ ಪುಟಗಳಲ್ಲಿ ಪರಿಶೀಲಿಸಿ. ಫೇಕ್ ಸುದ್ದಿಗಳಿದ್ದರೆ ಆ ಬಗ್ಗೆಯೂ ಆ ಪುಟಗಳಲ್ಲಿ ಪ್ರಕಟಿಸುತ್ತಾರೆ. ಸುಳ್ಳು ವಿಡಿಯೋ ಸುದ್ದಿಗಳು ನಿಮ್ಮ ಗಮನಕ್ಕೆ ಬಂದಲ್ಲಿ ಆ ಬಗ್ಗೆ ಇಲಾಖೆಯ ವೆಬ್ಸೈಟ್ನಲ್ಲೂ ದೂರು ನೀಡಬಹುದಾಗಿದೆ. ತಂತ್ರಜ್ಞಾನ ಮುಂದುವರಿಯುವುದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಡೀಪ್ ಫೇಕ್ ವಿಡಿಯೋಗಳು ಬರುವುದನ್ನು ನಿಲ್ಲಿಸುವುದು ಅಸಾಧ್ಯ. ಆದರೆ ಅದನ್ನು ನಂಬುವುದು ಬಿಡುವುದು ನಮ್ಮ ಕೈಯಲ್ಲಿದೆ. ಶೇರ್ ಆಗುತ್ತಿರುವುದನ್ನು ತಡೆಗಟ್ಟಲು ಸಾಧ್ಯವಿದೆ. ಬೇರೆಯವರು ಡೀಪ್ ಫೇಕ್ ವಿಡಿಯೋಗಳ ಬಲೆಗೆ ಬೀಳದಂತೆ ತಡೆಯುವುದು ಸಾಧ್ಯ. ನಾವು ಸುಳ್ಳು ಸುದ್ದಿಗಳನ್ನು ಮಟ್ಟ ಹಾಕುವ ಯೋಧರಾಗೋಣ. ಈ ಬಗ್ಗೆ ಎಲ್ಲರಲ್ಲಿ ಜಾಗೃತಿ ಮೂಡಬೇಕಾಗಿದೆ. ಸ್ನೇಹಿತರೆ, ಇದಿಷ್ಟು ಒಂದಿಷ್ಟು ಡೀಪ್ ಫೇಕ್ ಬಲೆಗೆ ಬೀಳುವ ಬಗ್ಗೆ ಒಂದು ವಿಷಯವಾಗಿತ್ತು. ಇನ್ನು ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ AJ Shetty YouTube ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.